ಭೇದ ಭಾವ ಇಲ್ಲದೆ ಗ್ರಾಮದಲ್ಲಿ ಎಲ್ಲರೂ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಎಲ್ಲರನ್ನು ಮದುವೆ ಮಾಡಿಕೊಳ್ತಾರೆ. ಆದ್ರಿಂದ
100 ವರ್ಷಗಳ ಕಾಲ ಎಲ್ಲ
ಬೇಡಿ, ಶಿಕ್ಷಣದ ಮಲಗಬೇಡಿ.
ಗಣ್ಯರು ಅವ್ರಿಗೂ ಸಹ ಸ್ವಾಗತವನ್ನ ಕೋರುತ್ತಾ ಬಂದಿದ್ದಾರೆ. ಅವ್ರಿಗೂ ಸಹ ಗ್ರಾಮ ಪಂಚಾಯತಿ.
ಚಿಕ್ಕಕಾಡಿಗನಹಳ್ಳಿ ಗ್ರಾಮದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾರತ ರತ್ನ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ 134ನೇ ಜನ್ಮದಿನೋತ್ಸವವನ್ನು ಇಡೀ ಊರಿನ ಪ್ರಮುಖರೆಲ್ಲರೂ, ಯುವಕರು ಸ್ವಂತ ದುಡಿಮೆ ಕೆಲಸ ಬಿಟ್ಟು, ಕಾರ್ಯ ಬಿಟ್ಟು ನಮ್ಮ ತಂದೆ ಸಮಾನರಾದ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಿಂದ ನಾವು ಉದ್ಧಾರ ಆಗ್ತಾ ಇದ್ದೀರಿ ಅನ್ನೋ ಉದ್ದೇಶದಿಂದ ಶಿಕ್ಷಣವೇ ಮಂತ್ರ ಅನ್ನೋ ಪರಿಕಲ್ಪನೆಯನ್ನು ಇಟ್ಟುಕೊಂಡು ನಮ್ಮ ಯುವಕರೆಲ್ಲ, ಚಿಕ್ಕಾಡಿಗನಹಳ್ಳಿ ಗ್ರಾಮದ ಎಲ್ಲ ಯುವಕರು, ದಲಿತ ಯುವಕರೆಲ್ಲ ಸೇರಿಬಿಟ್ಟು ಇವತ್ತು ಅಂಬೇಡ್ಕರ್ ಅವರ 134ನೇ ಜನ್ಮದಿನವನ್ನು ವಿಜೃಂಭಣೆಯಾಗಿ ಕೇಕ್ ಕಟ್ ಮಾಡುವುದರ ಮೂಲಕ, ಅನ್ನದಾನ ಮಾಡುವ ಮೂಲಕ ಇಡೀ ಚಿಕ್ಕಬಳ್ಳಾಪುರ ತಾಲೂಕದಲ್ಲೇ ಒಂದು ಹೆಸರುವಾಸಿಯಾಗಿರುವಂತಹ ಒಂದು ಚಿಕ್ಕಕಾಡಿಗನಹಳ್ಳಿ ಗ್ರಾಮದಲ್ಲಿ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಾಗಿ ಮಾಡಿರ್ತಾರೆ. ಕಾರಣ ಯಾಕಂದರೆ ಪ್ರತಿಯೊಂದು ಸ್ವಂತ ದುಡಿಮೆಯಿಂದ ದುಡಿದಿರುವ ಅನ್ನ, ಯಾಕಂದರೆ ಒಂದೊತ್ತಿಗೂ ಊಟ ಇಲ್ಲದೇ ಇರುವಂತಹ ಕಾಲದಲ್ಲಿ ಅಂಬೇಡ್ಕರ್ ಅವರು ನಮ್ಮ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ದಾರೆ. ಆ ಶಿಕ್ಷಣವನ್ನು ಅಭಿವೃದ್ಧಿಪಡಿಸಬೇಕಾಗಿ ನಮ್ಮ ಯುವಕರೆಲ್ಲ ಸೇರಿಬಿಟ್ಟು ಒಗ್ಗಟ್ಟಾಗಿ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿಗೆ ಬಂದು ಪ್ರತಿಯೊಂದು ನಮ್ಮೂರಲ್ಲೇ ಅಲ್ಲ, ಚಿಕ್ಕಕಾಡಿಗನಹಳ್ಳಿ ಅಲ್ಲ, ಸುತ್ತಮುತ್ತ ಗ್ರಾಮದಲ್ಲಿ ಇರುವ ಎಲ್ಲರೂ ಬಂದು ಚಿಕ್ಕ ಚಿಕ್ಕ ಸುತ್ತಮುತ್ತಲ ಗ್ರಾಮದಲ್ಲಿ ಇರುವ ಎಲ್ಲರೂ ಬಂದು ಇಲ್ಲಿ ಒಂದೇ ಅಣ್ಣ ತಮ್ಮಂದರ ರೀತಿಯಾಗಿ ಬಂದು ಸಹಬಾಳ್ವೆಯಿಂದ ಈ ವಿಜೃಂಭಣೆಯಾಗಿ ನಮ್ಮ ಅಂಬೇಡ್ಕರ್ ರವರ ಜನ್ಮದಿನವನ್ನು ಆಚರಿಸಿರುತ್ತಾರೆ. ಆದ್ದರಿಂದ ನಮ್ಮ ಪ್ರತಿಯೊಂದು ಗ್ರಾಮದಲ್ಲಿ ಇರುವಂತಹ ಸ್ಕೂಲ್ ಮಕ್ಕಳಿಗೆ ಆಗಲಿ, ಪ್ರತಿಯೊಂದು ಆಗಲಿ, ನಮ್ಮ ಕೈಯಲ್ಲಾದಷ್ಟು ನಮ್ಮ ಅಂಬೇಡ್ಕರ್ ಅಭಿಮಾನಿಗಳ ಇದರಿಂದ ನಮ್ಮ ಊರಿನ ಪ್ರಮುಖರು ಎಲ್ಲರೂ ಸೇರಿ ಶಾಲೆಗಳಲ್ಲಿ ಇರುವಂತಹ ಓದುವಂಥವ್ರಿಗೆ ಬುಕ್ಸ್ಗಳನ್ನು ಕೊಡಬೇಕೆಂದು ನಾವು ಕೊಡಲು ನಿರ್ಧರಿಸಿರುತ್ತಾರೆ.